ಇಷ್ಟೋ ತನಕ ಜಿಗಿದಾಡಿದಕ್ಕೂ ಒಂದು ಕೋಲಾದ್ರೂ ಸಿಕ್ತ್ ಬಿಡು ಕೈಗೆ. ಈಗ ರೆಂಬೆ ಕೈಗೆ ಸಿಗ್ತೈತೆ ನೋಡು. ಬಿಸ್ಲಾಗ್ನಿಂದ ನಡ್ಕೊಂಡು ಬಂದು ನಾಲ್ಕು ಹೊರಗೆ ನರಿಯಾಕ ಜಿಗ್ದು ಜಿಗ್ದು ಸಾಕೈತೆ ಯವ್ವ. ಇರು ಗಂಗಾ, ನಾನು ಕೋಲಿಂದ ಕೆಳಗಂತೀನಿ, ನಿನ್ ಗಪ್ಪ ಅನ್ನೋ ಹಿಡ್ಕೊಂಡ್ಬಿಡು. ಇಷ್ಟು ರಾಮಾಯಣ ಮಾಡ್ಕೊಂಡು ಹರಿಯೋ ಬದಲು ಕೋಲಿಂದ ಒಂದೆರಡು ಸಲ ಬಡ್ದಿದ್ರೆ ಎಲ್ಲ ಕೆಳಗುದ್ರು ಆರಿಸ್ಕೊಂಡು ಹೋಗ್ಬೋದಿತ್ತು ಆ ಕಡೆ. ಬೇಗನೂ ಹೋಗ್ತಿದ್ವಿ. ಆದ್ರೆ ಬೇಡ ಯವ್ವ, ಯಾಕೆ ಬೇಕು, ಮೊದಲು ಕೆರೆದಾರಿ ಗಿಡದಾಗ್ನಿಂದನೇ ಡೈರೆಕ್ಟ್ ಹರ್ಕೊಂಡು ತಿನ್ನೋಣಂತ. ಏನು ಲೇಟ್ ಆದರೂ ಇವತ್ತು ಬಟ್ಟೆ ಹೋಗ್ಕೊಂಡು ಹೋಗ್ಲೇಬೇಕು. ಕೆಳಗೆ ಬಂತು ನೋಡ್ರಿ ರೆಂಬೆ. ಗಂಗಾ ಇಟ್ಕೋ ಬೇಗ. ಹಾಂ ಹಾಂ ಹಂಗೆ ಇಟ್ಕೋ. ಹಾಂ ಸಿಕ್ತ್ ಬಿಡ್ರಿ. ಇಲ್ಲಿ ನೋಡಕ್ಕ, ಹಣ್ಣಾಗಿರೋ ಪರಿಗೆ ಹಣ್ಣು ಎಷ್ಟೊಂದಿದಾವು. ನಾವಂತೂ ಚಿಕ್ಕವರಿದ್ದಾಗ ಪರ್ಗೆ ಹಣ್ಣು, ನೆರಳೆ ಹಣ್ಣು, ಕವಳಿ ಹಣ್ಣು, ಬಾರಿ ಹಣ್ಣು, ಅದು ಇದು ಹರಿಯಕ್ಕೆ ಬಿಸಿಲಂತಿರ್ಲಿಲ್ಲ ಏನಿಲ್ಲ, ಹಂಗೆ ತಿರುಗ್ತಿದ್ವಕ್ಕ. ಈಗ ಇಷ್ಟು ಪರಿಗೆ ಹಣ್ಣು ಹರಿಯಕ್ಕೆ ಎಷ್ಟು ಸರ್ಕಸ್ ಮಾಡತ್ತೀವಿ ನೋಡ್ರಿ. ಏನೇ ಅಂದ್ರೂ ಆ ದಿನಗಳು ವಾಪಸ್ ಬರಲ್ಲಕ್ಕ ಅಲ್ಲ. ಹೌದೌದು ಗಂಗಾ, ಈಗಿನ ಜನ್ರೇಷನ್ ನೋಡಿದ್ರ ನಾವು ಹುಟ್ಟಿ ಆಡಿ ಬೆಳೆದಿದ್ದ ಜನ್ರೇಷನ್ ಎಷ್ಟೋ ಚಲೋ ಐತೆ ಅನ್ನಿಸ್ತದೆ. ಅವಾಗ ಮೊಬೈಲ್ ಇರಲಿಲ್ಲ ಏನಿಲ್ಲ, ಮಕ್ಕಳು ಹೊರಗೆ ಹೋಗಿ ಎಷ್ಟು ಚಂದ ಆಟ ಆಡಿ ಬರ್ತಿದ್ವು. ಇವಾಗ ಕಾಲ ಹಂಗಿಲ್ಲ, ಮಕ್ಳ ಕೈಯಾಗ ಮೊಬೈಲ್ ಒಂದು ಇದ್ಬಿಟ್ರೆ ಮುಗೀತು, ಹೊರಗಿನ ಪ್ರಪಂಚನ ಮರ್ತು ಬಿಡ್ತಾರೆ ಅವ್ರು. ಮಕ್ಕಳು ಊಟ ಮಾಡಿಲ್ಲ ಅಂದರೂ ಮೊಬೈಲ್ ಕೊಡೋದು, ಹತ್ರೂ ಮೊಬೈಲ್ ಕೊಡೋದು, ಒಟ್ಟಿನಲ್ಲಿ ಮಕ್ಳಿಗೆ ಸುಮ್ಮನಿರ್ಸೋದಕ್ಕೆ ಕೈಯಲ್ಲಿ ಮೊಬೈಲ್ ಕೊಡೋದು. ನಾವೇ ದೊಡ್ಡವ್ರ ಮಕ್ಳಿಗೆ ಮೊಬೈಲ್ ಚಟ ಕಲಿಸ್ತೀವಿ. ಹಾಗೆ ಮಾಡೋ ಬದಲು ಅತ್ತಾಗ ಅವ್ರ ಕೈಯಲ್ಲಿ ಬೇರೆ ಯಾವ್ದಾರ ಆಟಿಕೆ ಸಾಮಾನು ಇಲ್ಲ ತಿನ್ನೋದಕ್ಕೇನಾದರೂ ಕೊಟ್ಟು ಸುಮ್ಮನೆ ಇರಿಸಿದ್ರೆ ಅವರಾಗೆ ಕಲಿತಾರೆ. ಹೌದಲ್ಲ ಗಂಗಾ? ಹೌದಕ್ಕ, ಅದು ಖರೇನ. ಒಂದೊಂದು ಕಾಯಿ ಆಗಿರೋದಿಲ್ಲ ನೋಡಕ್ಕ, ಎಲ್ಲ ಪರಿಗೆಯನ್ನು ಹಣ್ಣಾಗಿರವ ಇದಾವ. ಹೌದು ಗಂಗಾ, ಎರಡು ಕೈಯಲ್ಲಿ ಇಡ್ಸಲ್ಲ ಇವು. ಒಂದ್ ನಿಮಿಷ ಹರಿಬೇಡ ಇರು, ಒಂದ್ ಕೆಲಸ ಮಾಡೋಣಂತ ಇದನ್ನ ಹಿಂಗೆ ಇಟ್ಕೊ ಬರ್ತೀನಿ. ಹೌದಾ, ಕೊಡ್ರಿ ಇಲ್ಲಿ. ಹಿಂಗ ಇಟ್ಕೋ ಗಂಗಾ, ಬರ್ತೀನಿ. ಎಲೆದೊಂದು ಟೋಪಾನ್ಗ ಮಾಡ್ಕೊಂಡ್ ತರ್ತೀನಿ. ಮತ್ತೆ ಇವು ಹಾಕಕ್ಕೆ ಏನಿಲ್ಲ, ರೂಮಲ್ಲಿದಾವು ಮತ್ತು ಅವು ಮಕ್ಕಳು ಎಲ್ಲಿ ಸಿಂಬಳ ಗಿಂಬಳ ಹೊರ್ಸ್ಕೊಂಡಿದಾರನೋ, ಯಾಕೆ ಬೇಕು, ಬರ್ತೀನಿ ಇರು. ಹ್ಞೂ ಆಯ್ತಕ್ಕ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಪರಿಗೆ ಅಂತ ತಿನ್ನೋಣಂತ ನೋಡ್ರಿ. ನಾನು ಸುಶೀಲಕ್ಕ ಅವಾಗಿಂದ ಸರ್ಕಸ್ ಮಾಡಿ ಹರಿತಾ ಇರೋ ಹಣ್ಣು ನೀವೇ ನೋಡ್ರಿ. ಇದಕ್ಕೆ ನಿಮ್ಮ ಕಡೆ ಏನಂತೀರಿ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸ್ರಿ. ನಾವು ಇದಕ್ಕೆ ಪರಿಗೆ ಅನ್ನಂತೀವ್ರಿ. ಹಿಂದಿನ ವಿಡಿಯೋದಲ್ಲಿ ಯಾರೆಲ್ಲ ಹಾಯ್ ಮತ್ತು ಸೂಪರ್ ಅಂತ ಕಾಮೆಂಟ್ ಮಾಡಿದ್ರಿ ಅವರಿಗೆ ನಿಮ್ಮ ಗಂಗಾ ಕಡೆಯಿಂದ ಹಾಯ್ ಮತ್ತು thanks ರೀ. ಎಲ್ಲರೂ ಹೇಗಿದ್ದೀರಿ, ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಳತ್ತೀನಿ ರೀ. ಹಾಗೆ ಬರ್ತಡೇ ವಿಶಸ್ ಮಾಡ್ರಿ ಅಂತ ಕಾಮೆಂಟ್ ಬಂದಿದ್ವು. ಇಲ್ಲಿ ಸ್ಕ್ರೀನ್ ಮೇಲೆ ಅವರ ಹೆಸರು ಹಾಕಿರ್ತೀನಿ ನೋಡ್ರಿ. ಯಾರೆಲ್ಲ ಇವತ್ತು ಹುಟ್ಟು ಹಬ್ಬನ ಆಚರಿಸ್ಕೋತಾ ಇದ್ದೀರಿ, ನಿಮ್ಗೆಲ್ಲರಿಗೂ ಹುಟ್ಟು ಹಬ್ಬದ ಶುಭಾಶಯಗಳ್ರಿ. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬನ್ರಿ ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ಗಂಗಾ ಇದು ತಗೋ, ಇದ್ರಲ್ಲಿ ಹಾಕವನ್ನ. ಹ್ಞೂ ಕೊಡಿ ಇಲ್ಲಿ ಅಕ್ಕ. ನಾವು ಆವಾಗಲೆಲ್ಲ ಎಲೆಯಿಂದ ಹೀಗೆ ಮಾಡಿನ ಕವಳೆಯನ್ನು ನೆರಳೆಯನ್ನು ಎಲ್ಲ ಹಾಕೊಂಡು ಮನೆಗೆ ತರ್ತಿದ್ವಕ್ಕ. ಹೌದೇನು? ಹ್ಞೂ ಅಕ್ಕ. ಅಯ್ಯಯ್ಯ, ಮತ್ತೆ ಮೇಲಕ್ಕೆ ಹೋಗೈತೆ ನೋಡದ್ರೆಂಬೆ. ಇರ್ಲಿ ಇರ್ಲಿ, ಅವಾಗಿಂದ ಜಗ್ಯಾಡಿದೇವಲ್ಲ, ಒಂದು ಸ್ವಲ್ಪ ಕೆಳಗೆ ಬಂದಂಗೆ ಆಗೈತೆ ನೋಡಿ. ಹಂಗೆ ಕೈ ಸಿಗ್ತೈತೆ. ಹಂಗ ಹಿಡ್ದು ಎಳ್ಕೊ ಕೆಳಗೆ. ಹಾಂ ಎಳ್ಕೊ ಎಳ್ಕೊ ಹಂಗೆ. ಹಾಂ ಈಗ ಸಿಕ್ತು ನೋಡಿ ಕೈಗೆ. ಹ್ಞೂ ಹಂಗೆ ಇನ್ನೊಂದು ಸ್ವಲ್ಪ ಕೈ ಮೇಲಕ್ಕೆ ಮಾಡಿ ರೆಂಬೆ ಎಳ್ಕೊ, ಕೈಗೆ ಸಿಗ್ತಾವ ನೋಡಲ್ಲಿ ಎಷ್ಟೊಂದು ಇದಾವೆ ಇನ್ನು. ಇನ್ನೊಂದು ಸ್ವಲ್ಪ ಹರಿದು ಹೋಗೋ ನಡಿ ಗಂಗ, ಲೇಟ್ ಆಯಿತು. ಮತ್ತು ಬಿಸಿಲು ಆದ್ರೆ ಅಲ್ಲಿ ಕೆರೆ ಹತ್ರ ಕೂತ್ಕೊಂಡು ಬಟ್ಟೆ ಒಗ್ಯಕ್ಕಾಗಲ್ಲ. ಅವಷ್ಟು ಹರ್ಕೊ ಹೋಗೋಣಂತ. ಅಕ್ಕ ಸಾಕಲ್ರಿ ಇಷ್ಟು, ಹೋಗೋಣಲ್ರಿ, ಬಿಸಿಲಾಗ್ಬಿಡ್ತು. ಹ್ಞೂ ಸಾಕು ಬಾ ಗಂಗಾ, ಹೋಗೋಣ ನಡಿ.
ಅಯ್ಯಯ್ಯ, ನಾನೊಬ್ಳು ಓಡಾಡೋ ದಾರಿಲೇ ಕೋಲ್ ಬಿಸಾಕ್ಬಿಟ್ಟಿನಿ. ಕಾಲಲ್ಲಿ ಹಿಂಗೆ ಅಂತೀನಿ ಗಂಗಾ, ಮತ್ತು ಪಾಪ ಗಾಡಿಗಳು ಅವು ಓಡಾಡ್ತಾ ಇರ್ತಾವು. ಹೌದಕ್ಕ, ಮೊದಲ ಜನ ಓಡಾಡೋ ದಾರಿ ಕಾಲಲ್ಲಿ ಸರ್ಸ್ರಿ ಆ ಕಡೆಗೆ, ಮತ್ತೆ ಯಾರಾದ್ರೂ ಎಡು ಗೆಡು ಬಿದ್ದಾರೆ. ಹ್ಞೂ ಹೋಯ್ತು ಬಾ. ಹಾಂ, ಅಂತೂ ಇಂತೂ ಕೆರೆಗೆ ಬಂದು ಮುಟ್ಟಿದ್ವವ. ಪುಟ್ಟಿ ಕೆಳಗೆ ಇಳಿಸ್ಗಂಗ, ಬೇಗ ಬೇಗ ಹೊಕ್ಕೊಂಡು ಹೋಗೋಣತ್ಲ. ಗಂಗಾ, ಅವತ್ತು ನಾನು ನೀನು ಬಟ್ಟೆ ಹೊಕ್ಕೊಂಡು ಹೋಗಕ್ ಬಂದಿದ್ದೆ ನೋಡು, ಅವತ್ತು ಇಷ್ಟ ನೀರಿತ್ತಲ್ಲ? ಹ್ಞೂ ಹೌದಕ್ಕ. ಹ್ಞೂ ನೋಡು, ಅವತ್ತೆಷ್ಟಿತ್ತಲ್ಲ, ಇವತ್ತು ಅಷ್ಟೋ ಐತ್ ನೀರು. ನನಗೆ ಜಾಗ ನೋಡ್ದಾಗ್ಲೆಲ್ಲ ಅದ ನೆನಪಾಗ್ತೈತವ ಯವ್ವ. ಇವತ್ತರ ಎರಡು ಸೋಪ್ ತಂದಿದೆ ಇಲ್ಲ, ಮತ್ತೆ ಈಗಲೇ ಹೇಳ್ತೀನಿ ನೋಡವ ಯವ್ವ, ನೀರಲ್ಲಿ ಇಳಿಯೋದು ಅವೆಲ್ಲ ಮಾಡಕ್ಕೆ ಹೋಗ್ಬೇಡ. ಬೇಕಿದ್ರೆ ನಾನು ಕೊಡ್ತೀನಿ ನಿಂಗೆ ಸೋಪು. ಇವತ್ತು 3 ಹೊಸ ಸೋಪ್ ತಂದೀನಿ. ಬಾ, ಬೇಗ ಬೇಗ ಬಟ್ಟೆ ಒಗ್ದು ಮನೆಗೆ ಹೋಗೋಣಂತ. ನೋಡು, ಈ ಕಲ್ ಮೇಲೆ ತೊಳಿತೇನೆ, ಆ ಕಲ್ ಮೇಲೆ ತೊಳಿತೀನಿ ನೋಡು, ಯಾವುದಾದ್ರೂ ಒಂದು ತಗೋ. ಬೇಗ ಬೇಗ ಹೋಗ್ಕೊಂಡು ಹೋಗೋಣ. ಅಯ್ಯಯ್ಯೋ ಇಲ್ಲ ಅಕ್ಕ, ನೀವು ಇಳಿ ಅಂದ್ರು ಇವತ್ತು ನಾನು ಕೆರೆಗೆ ಇಳಿಯಲ್ಲ ಬಿಡ್ರಿ. ಅವತ್ತು ದೊಡ್ಡ ಅನುಭವ ಆಗೈತೆ ನನ್ಗೆ, ಇನ್ನು ಯಾವತ್ತೂ ಕೆರೆಗೆ ಇಳಿಯಲ್ಲ. ಇಲ್ಲ, 2 ಸೋಪು, ಸೋಪಿನ ಪುಡಿ ಎಲ್ಲ ಇಟ್ಕೊಂಡು ಬಂದೀನಿ ರೀ. ಯಾವ ಕಲ್ಲಾದ್ರೂ ನಡೀತೈತೆ ತಗೊಳ್ರಿ, ಅಲ್ಲೇ ಹೋಗಿರಿ, ನಾನು ಇಲ್ಲೇ ಹೋಗಿದ್ದೀನಂತ. ಅವೇನು ನೀರು ನಿಚ್ಚಳ ಐತೆ, ಎಲ್ಲಿ ಹೋಗಿದ್ರು ನಿಚ್ಚಳ ಆಗ್ತಾವ ಬಟ್ಟೆ. ಹೌದವ್ವ, ಮತ್ತೆ ಯಾಕೆ ಬೇಕು, ಅದಕ್ಕೆ ಈಗಲೇ ಹೇಳಿಟ್ಟಿನಿ ನಿಮ್ಗೆ. ಇಲ್ಲ ಅಕ್ಕ, ನೀವು ಇಷ್ಟು ಹೇಳಿದ್ರು ನಾನು ಯಾಕೆ ಹೇಳಿಲ್ಲ ಹೇಳ್ರಿ. ಬರ್ರಿ ಬಟ್ಟೆ ಹೋಗೇನು. ಹ್ಞೂ ಆಯ್ತು ತಗೋ ಹಂಗಾದ್ರೆ. ಇನ್ನೊಂದು ಚೂರು ಕಲ್ಲಿ ಕಡೆಗೆ ಸರ್ಸ್ಕೋಬೇಕಿತ್ತು ಗಂಗಾ, ಇಲ್ಲ ನಾನು ಹೋಗಿಬೇಕಾದ್ರೆ ನಿಂಗೆ ಸಿಡಿಯುತ್ತೆ. ಇರು, ಕಲ್ಲಿ ಕಡೆಗೆ ಒಂಚೂರು ಸರ್ಸ್ಕೋತೀನಿ. ಇರ್ಲಿ ತಗೊಳ್ರಿ ಅಕ್ಕ, ನೀರು ಸಿಡಿದ್ರೆ ಏನಾಗ್ತೈತೆ, ಹೆಂಗಿದ್ರು ಒದ್ದೆ ಆಗೇ ಆಗ್ತೀವಿ, ಹೋಗಿರಿ ಏನಾಗಲ್ಲ. ಮತ್ತು ಅದು ವಜೆ ಇರೋ ಕಲ್ಲು ಆ ಕಡೆಯಿಂದ ಈ ಕಡೆಗೆ ಎತ್ತಿ ಅವೆಲ್ಲ ಯಾಕೆ ಮಾಡ್ತೀರಿ, ಸುಮ್ಮನೆ ಹೋಗಿರಿ. ಬೇಡ ಇರು, ಒಂದು ಸ್ವಲ್ಪ ಸರ್ಸ್ಕೋತೀನಿ. ಸುಮ್ಮನೆ ಯಾಕೆ ಒದ್ದೆ ಆಗ್ತೀಯ, ಏನಾಗಲ್ಲ, ಒಂದು ಸ್ವಲ್ಪ ಸರ್ಸ್ಕೋತೀನಿ ಈ ಕಡೆ. ಹ್ಞೂ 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 ಏನೇನು ವಜೆ ಇಲ್ಲ, ಕಲ್ಲು ಹಗೂರ ಐತೆ. ಈಗ ಎಷ್ಟು ಬೇಕಾದ್ರೆ ಬಟ್ಟೆ ಹೋಕೋ, ನಿನ್ನ ಬಂದು ನಂಗೆ ನೀರು ಸಿಡಿಯಲ್ಲ, ನನ್ನ ಬಂದು ನಿಂಗೆ ನೀರು ಸಿಡಿಯಲ್ಲ. ಹೋಗಿ ಈಗ ಬಟ್ಟೆ ತಿಕ್ಕೋ ಬ್ರಷ್ ಎಲ್ಲಿಟ್ಟಿನಿ? ಹಾಕೊಂಡು ಬಂದಿನ ಇಲ್ಲೋ? ಅವಸರಕ್ಕೆ ಹಂಗ ಬಂದೇನ ನಾನು? ಇಲ್ಲ, ಆದ್ರೂ ಹಾಕೊಂಡಿದ್ದು ನೆನಪಿತ್ತು. ನೋಡು ನೀರು. ಯಾಕಕ್ಕ ಬ್ರಷ್ ಸಿಕ್ತಿಲ್ಲ? ತರಲಿಲ್ಲ ಅಂದ್ರೆ ನಡೀತೆ ತಗೊಳ್ರಿ, ಇಲ್ಲ ಐತಲ್ಲ ಒಂದು, ಅದರಿಂದ ತಿಕ್ಕೋನಂತಿಬ್ರು. ಇಲ್ಲ ಗಂಗಾ, ಹಾಕೊಂಡಿದ್ದು ನೆನಪೈತೆ ನನ್ಗೆ. ಮೊದಲ ನಾನು ಈ ಬ್ರಷ್ಷು, ಸೋಪಿನ ಪುಡಿ ಮತ್ತು ಇವು ಸೋಪು ಎಲ್ಲ ಮೊದಲ ತೆಗ್ದಿಟ್ಟಿದ್ದೀನಿ. ಇಲ್ಲೇ ಯಾವ್ದಾದ್ರು ಬಟ್ಟೆ ಒಳಗೆ ಸಿಗಾಕೊಂಡಿರ್ಬೇಕು, ನೋಡ್ತೀನಿ ಇರು. ಹ್ಞೂ ಹ್ಞೂ ಆಯ್ತಕ್ಕ, ಸಿಗ್ಲಿಲ್ಲ ಅಂದ್ರೆ ಈ ಒಂದೇ ಬ್ರಷಲ್ಲಿ ತಿಕ್ಕೊಂಡ್ ತಗೊಳ್ರಿ. ಇಲ್ಲ ಇಲ್ಲ ಸಿಕ್ತು, ಇಲ್ಲೇ ಐತೆ ನೋಡು, ಅವಾಗಿಂದ ಇಷ್ಟು ಹುಡ್ಕಾಡತ್ತೀನಿ, ಇಲ್ಲೇ ಈಗ ಈ ಬಟ್ಟೆಲಿ ಸಿಗಾಬಿದ್ದೈತಿ. ಸಿಕ್ತಾ ಅಕ್ಕ? ಚಲೋ ಆತ್ ತಗೊಳ್ರಿ. ಮತ್ತು ನಾನು ಇಷ್ಟು ದೂರ ಕುಂತೀನಿ, ಆ ಕಡೆಯಿಂದ ಈ ಕಡೆಗೆ ಬಿಸಾಕೋದಾಗ್ತೈತಿ. ಹ್ಞೂ ಸಿಕ್ತು, ನೆನಪು ಮಾಡಿ ಹಾಕೊಂಡಿದ್ದು ನಂಗೆ ನೆನಪೈತೆ, ಅದೆಲ್ಲ ಹೋಯ್ತು ಅನ್ಕೊಂಡಿದ್ನಿ ನಾನು.
ಒಂದೊಂದ್ ದಿನ ಅಷ್ಟ ಹಾಕೊಂಡು ಬಿಚ್ಚಿರೋ ಅಂಗಿ ನೋಡಿದ್ವಿ, ಎಷ್ಟು ಗಲೀಜು ಮಾಡ್ಕೋತಾರ. ಹೋಗ್ಯೋರು ಎಲ್ಲಿಗೆ ಹೋಗಿತಾರೆ ಹೇಳು? ಅದಕ್ಕೆ ಮನೆ ನೀರಲ್ಲಿ ಹೋಗಿದ್ರು ನಿಚ್ಚಳ ಆಗಲ್ಲ ಇದು ಕೆಲಸ ಅಂತ ಇಲ್ಲಿ ತಗೊಂಡ್ ಬಂದೀನಿ ಇವತ್ತು. 2 ದಿನ ಆಯ್ತು ಗಂಗಾ, ನೀರ ಬಿಟ್ಟಿಲ್ಲ ಇವನು. ನಾಳೆ ಆದ್ರೂ ಬಿಡ್ತಾನ, ಏನೇನು ಮಾಡ್ತಾನ ಏನೋ ನೋಡ್ಬೇಕು. ಹೌದಕ್ಕ, ನಾಳೆ ಆದ್ರೂ ನೀರು ಬಿಟ್ರೆ ಚೆನ್ನಾಗ್ ಆಗ್ತೈತಿ. ಇವ್ನು ನಮ್ಮವು 2 ಬೆಡ್ಶೀಟ್ ಹೋಗ್ಯಾವಿದಾವ, ಹಂಗ ಹಿತ್ತಲ ಕಡೆ ಎತ್ತಿಟ್ಟಿನಿ ನೋಡೋಣ. ನಾಳೆ ನೀರು ಗೀರು ಬಿಟ್ರೆ ಒಗ್ದಾಕ್ತೀನಿ. ಆ ಒಂದೆರಡು ಪುಟ್ಟಿಲಿ ಹಾಕೊಂಡು ಬರ್ಬೇಕೇನಿಲ್ಲ, ಒಕ್ಕೊಂಡು ಹೋಗ್ತಿದ್ದೆ. ಇಲ್ಲ ಅಕ್ಕ, ನಾಳೆ ನೀರು ಗೀರು ಬಂದ್ರೆ ಒಗ್ದಾಕ್ತೀನಿ. ಮತ್ತು ಇದರಲ್ಲಿ ಹೆಂಗೆ ತರೋದವು ಹೊರಗಾಗಿರೋ ಬೆಡ್ಶೀಟ್, ಇದ್ರಲ್ಲಿ ಎಲ್ಲಿ ಮಿಕ್ಸ್ ಮಾಡ್ತಾರೋನಂತ ಬಿಟ್ಟು ಬಂದೆ. ಹೌದೇನು? ಹ್ಞೂ ಹ್ಞೂ, ಚಲೋ ತಗೋ, ಮತ್ತೆ ಎಲ್ಲಿಂದ ಹೊತ್ಕೊಂಡು ಬರ್ತಿದ್ದೆ ಅದನ್ನು. ನಾಳೆ ನೀರು ಬಂದ್ರೆ ತೊಳ್ದಾಕ್. ಹ್ಞೂ, ಅದಕ್ಕೆ ತರಲಿಲ್ಲ. ಗಂಗಾ, ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡಿದ್ದೆ ಇವತ್ತು? ನಾನು ಅಕ್ಕ, ಇವು ರೊಟ್ಟಿ ಮಾಡೋಣ ಅಂದ್ರೆ ಅಕ್ಕಿ ಹಿಟ್ಟಿರ್ಲಿಲ್ಲ, ಖಾಲಿ ಆಗಿತ್ತು. ಉಪ್ಪಿಟ್ಟಿನ ರವೆ ಇದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ. ನೀವು? ಹೌದೇನು? ಅಕ್ಕಿ ಹಿಟ್ಟಿತ್ತು ನಮ್ಮ ಮನೇಲಿ, ಇಸ್ಕೊಂಡು ಹೋಗ್ಬೇಕೇನಿಲ್ಲ. ನಮ್ಮ ಮನೇಲಿ ದಿನಾಲು ರೊಟ್ಟಿ ಬೇಕೇ ಬೇಕು ಗಂಗಾ, ಒಂದಿನ ತಪ್ಸಂಗಿಲ್ಲ ನೋಡು. ರೊಟ್ಟಿ ಹಿಟ್ಟು ಖಾಲಿ ಆಗಕ್ಕೆ ಇನ್ನೂ ಒಂದು ವಾರ ಇದ್ದಾಗಲೇ ಅಕ್ಕಿ ತೊಳ್ದಾಕ್ಬೇಕು ನಾವು. ಏನು ಮಾಡೋದು, ಮಾಡಲೇಬೇಕಲ್ಲ. ಅಕ್ಕಿ ರೊಟ್ಟಿ ಮಾಡಿ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೆ ನಾನು. ಇಲ್ಲ ಅಕ್ಕ, ನಾವು ಮೊನ್ನೆನ ತೊಳೆದು ಹಾಕಿದ್ವಿ ಅಕ್ಕಿ. ಮತ್ತು ಇದು 2 ದಿನ ಯಾಕೋ ಮೋಡ ಮುಚ್ಕೊಂಡಿರೋ ಥರ ಇತ್ತಲ್ಲ, ಅದಕ್ಕೆ 2 ದಿನ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದ್ವಿ. ಇವತ್ತು ಗಿರ್ನಿಗೆ ಹೋಗಿ ಹಾಕೊಂಡು ಬರ್ತಾರೇನೋ ನೋಡ್ಬೇಕು. ನಾನು ಈ ಕಡೆಗೆ ಬರುವಾಗ ಅತ್ತೆ ಚಪ್ಪರಿಸಿ ಹಸ ಮಾಡ್ತಿದ್ರು, ಹಾಕೊಂಡು ಬಂದ್ರೆ ನಾನು ನಾಳೆ ರೊಟ್ಟಿ ಮಾಡ್ತೀನಿ ಅಂತ ನೋಡೋಣ. ಪಲ್ಯ ಇವತ್ತು ಹೋಗಿ ಜೋಡಿಸಿಡ್ಬೇಕು, ಏನು ಮಾಡಬೇಕು ಏನೋ. ಹೌದೇನು? ಹ್ಞೂ ಗಂಗಾ, ರೊಟ್ಟಿ ಏನು ಮಾಡೋದು ಮಾಡಿಬಿಡ್ತೀವಿ, ಪಲ್ಯಗಳಿಗೆ ಜೋಡ್ಸೋದಾಗಲ್ಲ ನೋಡು. ಒಂದಿನದಲ್ಲಲ್ಲ, ದಿನಾಲು ಪಲ್ಯ ಸಾರಿಗೆ ಜೋಡಿಸಿಡ್ಬೇಕು. ನಾಳೆ ಏನು ಮಾಡ್ಬೇಕನ್ನೋ ಚಿಂತೆ ಮಾಡಬೇಕು. ನಾವೆಷ್ಟು ಚಿಂತೆ ಮಾಡಿದ್ರು ಮಾಡಿಲ್ಲ ಅಂದ್ರೂ ಮಾಡೋದಂತೂ ತಪ್ಪಲ್ಲ. <laughs> ಹೌದಕ್ಕ, ನಾವೆಲ್ಲ ಹೋದ್ರೂ ಮಾಡೋದಂತೂ ತಪ್ಪಲ್ಲ ಬಿಡ್ರಿ ಹೆಣ್ಮಕ್ಳಿಗೆ. ಅದು ಖರೇನ ಬಿಡು. ಗಂಗಾ, ಅಲ್ಲಿ ನೋಡ್ ಸ್ವಲ್ಪ. ಯಾಕಕ್ಕ, ಏನಾಯ್ತು? ಶು, ಅವಾಜ್ ಮಾಡ್ಬೇಡ ಗಂಗಾ, ಹಾವು ನೋಡಲ್ಲಿ. ಅಬ್ಬಬ್ಬಬ್ಬ, ಎಷ್ಟು ದೊಡ್ಡದೈತೆ ನೋಡು. ಹಾವು ಅಕ್ಕ, ಈ ಕಡೆಗೆ ಬರ್ತೈತೆ ಅದು. ಅಲ್ಲಿ ನೋಡಕ್ಕ. ಹೋಗ್ತೈತೆ ಸುಮ್ಮನಿರ್ ಗಂಗಾ, ಎದ್ರು ಬೇಡ, ಏನು ಮಾಡಲ್ಲ ಅದು. ಅಲ್ಲಿ ಕಪ್ಪೆ ಐತಲ್ಲ, ಅದಕ್ಕೆ ಹಿಡಿಯಕ್ಕೆ ಬಂದೈತೆ ನೋಡಲ್ಲಿ. ಹೌದೌದು, ಆ ಕಡೆಗೆ ಹೋಗ್ತೈತೆ. ಆದ್ರೂ ಹಾವು ಅಂದ್ರೆ ಭಾಳ ಹೆದರಿಕೆ ಆಗ್ತೈತಕ್ಕ ನನಗೆ. ನೋಡಲ್ಲಿ, ಅದ್ರ ಪಾಡಿಗೆ ಅದು ಹೋಗ್ತೈತೆ, ಸುಮ್ಮನೆ ಏನು ಮಾಡಲ್ಲ. ಅದಕ್ಕೆ ಮನುಷ್ಯರಿಗೆ ಕಂಡ್ರೆ ಹೆದರಿಕೆ, ನಮ್ಗೆ ಅದನ್ನ ಕಂಡ್ರೆ ಹೆದರಿಕೆ. ನೋಡು, ಮೂಕ ಪ್ರಾಣಿ ಅದು, ಏನು ಮಾಡಲ್ಲ. ಹುಷ್, ಹೋಯ್ತಪ್ಪ. ಅಪ್ಪ ನಾಗಪ್ಪ ಕಾಪಾಡು ತಂದೆ, ಇನ್ನೊಂದ್ಸಲ ಕಣ್ಣಿಗೆ ಕಾಣಿಸ್ಕೋಬೇಡಪ್ಪ. ಓಂ ನಮಃ ಶಿವಾಯ. ಅಪ್ಪ ತಂದೆ ಕಾಪಾಡಪ್ಪ, ಓಂ ನಮಃ ಶಿವಾಯ. ನನಗಂತೂ ಭಾಳ ಹೆದರಿಕೆ ಆಗಿತ್ತಕ್ಕ. ಹೋಯ್ತು ಬಿಡೋದು, ಏನು ಮಾಡಲ್ಲ. ಹೌದಕ್ಕ, ಪಾಪ ಮೂಕ ಜೀವಿಗಳು ಏನು ಮಾಡಲ್ಲ ಅವು. ಹಾವು ನೋಡಿದ್ರ ಫ್ರೆಂಡ್ಸ್ ಎಷ್ಟು ದೊಡ್ಡದಿತ್ತು, ನನಗಂತೂ ಭಾಳ ಹೆದರಿಕೆ ಆಗ್ಬಿಟ್ಟಿತ್ರಿ. ಗಡ ಗಡ ಇಷ್ಟು ಬಟ್ಟೆ ಹೋಗುದು, ನಾವು ಮನೆಗೆ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ರೀ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್, ಕಾಮೆಂಟ್ ಮರೀದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ನಮ್ಮ ವಿಡಿಯೋಸ್ಗಳನ್ನ ಶೇರ್ ಮಾಡಿರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.